ಉತ್ತರಪ್ರದೇಶ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳದ ನಂತರ ಅತಿ ಹೆಚ್ಚು ಸ್ಥಾನಗಳನ್ನು ಹೊಂದಿರುವ ಚುನಾವಣಾ ಮೈತ್ರಿಯ ಉಗಮ ಸ್ಥಾನ ಬಿಹಾರದಲ್ಲಿ ಈ ಬಾರಿ ಮೋದಿ-ನಿತೀಶ್ ಅಲೆ ಸ್ಥಿರವಾಗಿದ್ದು, ಪಕ್ಷದ ಬಲ ಇನ್ನಷ್ಟು ವೃದ್ಧಿಸಲಿದೆ ಎಂದು ನ್ಯೂಸ್ ನೇಷನ್ ಸಮೀಕ್ಷೆ ವರದಿ ಮಾಡಿದೆ. ಉತ್ತರ ಪ್ರದೇಶದಲ್ಲಿ ಎಂಬತ್ತು ಸ್ಥಾನ, ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು, ಪಶ್ಚಿಮ ಬಂಗಾಳದಲ್ಲಿ ನಲವತ್ತೆರಡು ಲೋಕಸಭಾ ಸ್ಥಾನಗಳಿವೆ. ಬಿಹಾರದ ನಲವತ್ತು ಸ್ಥಾನಗಳ ಪೈಕಿ ಬಿಜೆಪಿ ಜೆಡಿಯು ಬಣಕ್ಕೆ ಇಪ್ಪತ್ತೊಂಬತ್ತು ಸ್ಥಾನ ಲಭಿಸಲಿದೆ. ಕಾಂಗ್ರೆಸ್ ಆರ್ಜೆಡಿ ಬಣಕ್ಕೆ ಹತ್ತು ಸ್ಥಾನ ದೊರಕಲಿದೆ ಎಂದು ಸಮೀಕ್ಷೆ ಹೇಳಿದೆ. ಬಿಹಾರದಲ್ಲಿ ಬಿಜೆಪಿಗೆ ಶೇಕಡಾ ನಲವತ್ತೈದರಷ್ಟು ಮತಗಳಿಕೆ ಸಾಧ್ಯತೆ ಇದ್ದರೆ, ಆರ್ಜೆಡಿ ಮೈತ್ರಿಕೂಟಕ್ಕೆ ಶೇಕಡಾ ಮೂವತ್ತೆಂಟರಷ್ಟು ಮತ ಗಳಿಕೆಯಾಗಲಿದೆ. ಶೇಕಡಾ ಹನ್ನೊಂದರಷ್ಟು ಮತಗಳು ಉಳಿದ ಪಕ್ಷಗಳ ಪಾಲಾಗಲಿವೆ ಎಂದು ಎರಡ್ ಸಾವಿರದ ಹತ್ತೊಂಬತ್ತರ ಮಾರ್ಚ್ ತಿಂಗಳ ಸಮೀಕ್ಷೆ ತಿಳಿಸುತ್ತದೆ. ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ಆಡಳಿತ ಕಳೆದುಕೊಂಡರೂ ಲೋಕಸಭೆಯಲ್ಲಿ ಬಿಜೆಪಿಗೆ ಗೆಲುವು ಎಂದು ಈಗಾಗಲೇ ಸಮೀಕ್ಷೆಯಿಂದ ತಿಳಿದುಬಂದಿದೆ. ಬಿಹಾರದಲ್ಲಿ ಎನ್ಡಿಎ ಮಿತ್ರಪಕ್ಷ ಜೆಡಿಯು ಅಧಿಕಾರದಲ್ಲಿದೆ. ಏಪ್ರಿಲ್ ಹನ್ನೊಂದರಿಂದ ಮೇ ಹತ್ತೊಂಬತ್ತರ ಅವಧಿಯಲ್ಲಿ ಏಳು ಹಂತದಲ್ಲಿ ಚುನಾವಣೆ ನಡೆಯಲಿದ್ದು, ಮೇ ಇಪ್ಪತ್ಮೂರರಂದು ಫಲಿತಾಂಶ ಹೊರಬರಲಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಹಾರದಲ್ಲಿ ಬಿಜೆಪಿ ಇಪ್ಪತ್ತೆರಡು ಸ್ಥಾನಗಳನ್ನ ಗೆದ್ದುಕೊಂಡಿತ್ತು. ಕಾಂಗ್ರೆಸ್ಗೆ ಕೇವಲ ಎರಡು ಸ್ಥಾನ ಸಿಕ್ಕಿತ್ತು. ಎನ್ಸಿಪಿ ಒಂದು, ಜೆಡಿಯು ಎರಡು, ಎಲ್ಜೆಎಸ್ಪಿ ಆರು, ಆರ್ಜೆಡಿ ನಾಲ್ಕು ಹಾಗೂ ಆರ್ಎಲ್ಎಸ್ಪಿ ಮೂರು ಸ್ಥಾನ ಗಳಿಸಿದ್ದವು. ನ್ಯೂಸ್ ನೇಷನ್ ಸಮೀಕ್ಷೆಯಂತೆ ಎನ್ಡಿಎಗೆ ಎರಡ್ನೂರ ಎಪ್ಪತ್ತು ಸ್ಥಾನಗಳು ಸಿಗಲಿದ್ದು, ಎರಡ್ನೂರ ಎಪ್ಪತ್ತೆರಡರ ಮ್ಯಾಜಿಕ್ ನಂಬರ್ ದಾಟಲು ಎರಡು ಸ್ಥಾನ ಕಡಿಮೆ ಬೀಳಲಿದೆ. ಯುಪಿಎಗೆ ನೂರ ಮೂವತ್ನಾಲ್ಕು ಸ್ಥಾನಗಳು ಸಿಗಲಿದ್ದು, ಇತರೆ ಪಕ್ಷಗಳು ನೂರ ಮೂವತ್ತೊಂಬತ್ತು ಸ್ಥಾನಗಳು ಲಭಿಸಲಿವೆ. ಚುನಾವಣೋತ್ತರ ಮೈತ್ರಿ ಮೂಲಕ ಬಿಜೆಪಿ ಮತ್ತೊಮ್ಮೆ ಅಧಿಕಾರ ಹಿಡಿಯಬಹುದು ಎಂದು ಹೇಳಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಗೆಲ್ಲಲು ಕಾರಣವಾಗಿದ್ದ ರಾಜಕೀಯ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಅವರು ಸದ್ಯ ಜೆಡಿಯುನ ಉಪಾಧ್ಯಕ್ಷರಾಗಿದ್ದು, ಎನ್ಡಿಎ ಮೈತ್ರಿಕೂಟಕ್ಕೆ ಹೆಚ್ಚಿನ ಸ್ಥಾನ ಗೆಲ್ಲಿಸಿಕೊಡಲು ತಂತ್ರವನ್ನ ರೂಪಿಸಿದ್ದಾರೆ. ಆದರೆ ಇತ್ತೀಚೆಗೆ ನಡೆದ ಕಾಲೇಜು ಮಟ್ಟ ಚುನಾವಣೆಯಲ್ಲಿ ಜೆಡಿಯು ಬೆಂಬಲಿತ ಅಭ್ಯರ್ಥಿ ಗೆದ್ದರೂ ಅಧಿಕಾರ ಸಿಗದಂತಾಗಿತ್ತು. ಹೀಗಾಗಿ ಈಗ ಪ್ರಶಾಂತ್ ಕಿಶೋರ್ ಅವರ ತಂತ್ರಗಾರಿಕೆ ಬಗ್ಗೆ ಎನ್ಡಿಎಗೆ ಹೆಚ್ಚಿನ ಸಹಮತವಿಲ್ಲ. ನ್ಯೂಸ್ ನೇಷನ್ ಸಮೀಕ್ಷೆಯಂತೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಇಪ್ಪತ್ತೈದು ಸ್ಥಾನಗಳ ಪೈಕಿ ಹದಿನಾರು ಸ್ಥಾನಗಳನ್ನ ಬಿಜೆಪಿ ಗೆಲ್ಲುವ ನಿರೀಕ್ಷೆಯಿದೆ. ಜೊತೆಗೆ ಬಿಜೆಪಿ ಶೇಕಡಾ ನಲವತ್ತರಷ್ಟು ಮತಗಳನ್ನ ಪಡೆಯಲಿದೆ. ಕಾಂಗ್ರೆಸ್ ಒಂಬತ್ತು ಸ್ಥಾನ ಹಾಗೂ ಶೇಕಡಾ ಮೂವತ್ತೈದರಷ್ಟು ಸ್ಥಾನಗಳನ್ನ ಗಳಿಸಲಿದೆ. ಇದೇ ರೀತಿ ಮಧ್ಯಪ್ರದೇಶದಲ್ಲೂ ಮೋದಿ ಅಲೆಯಿಂದ ಬಿಜೆಪಿ ಗೆಲುವು ಸಾಧಿಸುವ ನಿರೀಕ್ಷೆಯಿದೆ.